ಪ್ರಿಯ ವೀಕ್ಷಕರೇ, mastya grahini ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಹಾಗೆಯೇ ನಾಡಿನ ಸಮಸ್ತ ಜನರಿಗೆ nagara panchami ಹಬ್ಬದ ಶುಭಾಶಯಗಳು. ನಾನು ನಿಮ್ಮ ಪ್ರೀತಿಯ triveni. ಹಾಗೆಯೇ ನಮ್ದು ಚಾನೆಲ್ ಸ್ಟಾರ್ಟ್ ಮಾಡಿ ಒಂದೂವರೆ ತಿಂಗಳಾಯಿತು. ಇವತ್ತಿಗೆ ನಮಗೆ ಫೈವ್ ಹಂಡ್ರೆಡ್ ಸಬ್ಸ್ಕ್ರೈಬ್ ಕಂಪ್ಲೀಟ್ ಆಗಿದೆ. ಹೀಗೆ ನೀವು ಸಪೋರ್ಟ್ ಮಾಡ್ತಾ ಇರಿ ಅಂತ ಹೇಳ್ತಾ ನನ್ನ ಇವತ್ತಿನ ವಿಡಿಯೋವನ್ನು ಶುರು ಮಾಡುತ್ತಿದ್ದೇನೆ. nagara panchami ಬಗ್ಗೆ ನನಗೆ ಎಷ್ಟು ಮಾಹಿತಿ ತಿಳಿದಿದೆಯೋ ಅದನ್ನು ನಿಮ್ಮೊಟ್ಟಿಗೆ ಹಂಚಿಕೊಳ್ಳಲು ಬಂದಿದ್ದೇನೆ. ಪೌರಾಣಿಕ ಕಥೆಗಳ ಪ್ರಕಾರ ಪರಿಶಿತ ರಾಜನಿದ್ದಾನಲ್ಲ, ಅವನಿಗೆ ಋಷಿಗಳ ಶಾಪದಿಂದ ಹಾವು ಕಡಿದು ಸಾಯ್ತಾನೆ. ಹಾಗೆ ಅವನ ಮಗನಿದ್ದಾನಲ್ಲ ಜನಮೇಜಯ, ಅವ ಸಿಟ್ಟಿನಿಂದ ಸರ್ಪ ಸಂಕುಲ ನಾಶವಾಗ್ಲಿಕ್ಕೋಸ್ಕರ ಸರ್ಪ ಯಜ್ಞವನ್ನು ಮಾಡ್ತಾನೆ. ಅದನ್ನು ನಿಲ್ಲಿಸಿದ ದಿನವೇ ಇವತ್ತು nagara panchami ಅಂತ ಹೇಳ್ತಾರೆ. ಹಾಗೆಯೇ ಇದೇ nagara panchami ದಿನದಂದು ನಾಗಗಳು ಹುಟ್ಟಿದ ದಿನದಂದು nagara panchami ಅಂತ ಹೇಳ್ತಾರೆ. ಹಾಗೆ ಶ್ರೀಕೃಷ್ಣ ದೇವರಿದ್ದಾರಲ್ಲ, ಅವರು ಕಾಳಿಂಗ ದೇ ಕಾಳಿಂಗನನ್ನು ಮರ್ದಿಸಿ ಕಾಳಿಂಗನ ತಲೆ ಮೇಲೆ ನೃತ್ಯ ಮಾಡಿದ ದಿನವೇ ಪಂಚಮಿ ದಿನವಾಗಿದೆ. ಹಾಗೆ ನಮ್ಮ ತುಳುನಾಡಿನಲ್ಲಿ ಕೂಡ ನಮ್ಮ nagara panchami ಬಗ್ಗೆ ಇತಿಹಾಸ ಉಂಟು. ಪರಶುರಾಮ ದೇವರು ಸಮುದ್ರಕ್ಕೆ ಕೊಡಲಿ ಬಿಸಾಡುವಾಗ ಸಮುದ್ರ ಅಷ್ಟು ಪ್ಲೇಸ್ ಖಾಲಿಯಾಗಿ ಸಮುದ್ರ ಹಿಂದಕ್ಕೆ ಹೋಗ್ತದೆ. ಆಗ ಅಷ್ಟು ಪ್ಲೇಸ್ ಉಂಟಲ್ಲ, ಉಪ್ಪು ಮಣ್ಣಿನಿಂದ ಕೂಡಿರ್ತದೆ. ಹಾಗೆ ಅದು ಜೀವಿಸ್ಲಿಕ್ಕೆ ಯೋಗ್ಯ ಇರುವುದಿಲ್ಲ. ಹಾಗೆಯೇ ಪರಶುರಾಮರು ತಪಸ್ಸು ಮಾಡಿ ನಾಗರಾಜರಾದ ವಾಸುಕಿ ಹತ್ರ ಕೇಳಿಕೊಳ್ತಾರೆ, ಆ ನಾಗಗಳನ್ನು ಭೂಮಿಗೆ ಬರುವಂತೆ. ಹಾಗೆ ಬಂದ ನಾಗಗಳು ಇದು ಭೂಮಿಯನ್ನು ರಂಧ್ರ ಮಾಡಿ ಸಿಹಿ ನೀರನ್ನು ತೆಗೀತದೆ. ಹಾಗೆ ಅಲ್ಲಿರುವ ಮಣ್ಣೆಲ್ಲ ಇರ್ತದಲ್ಲ, ಅದನ್ನು ಬುಡಮೇಳ ಮಾಡಿ ಫಲವತ್ತತೆಯ ಮಣ್ಣನ್ನು ತೆಗೀತದೆ. ಹಾಗೆ ನಾಗಗಳಿಗೆ ಅದು ಬುಡಮೇಳು ಮಾಡುವಾಗ ಗಾಯ ಎಲ್ಲ ಆಗ್ತದೆ. ಆ ಗಾಯದ ಉರಿಯನ್ನು ಕಮ್ಮಿ ಮಾಡ್ಲಿಕ್ಕೋಸ್ಕರ ನಮ್ಮ ತುಳುವರಿದ್ದಾರಲ್ಲ, ಆ ನಾಗಗಳಿಗೆ ಎಳನೀರು, ಅರಶಿನ ಮತ್ತೆ ಹಾಲೆಲ್ಲ ಎರೆದು ಗಾಯಗಳ ಉರಿ ಉಪಶಮನವನ್ನು ಮಾಡ್ತಾರೆ. ಹಾಗೆಯೇ ಮುಂದಿನ ದಿನಗಳಲ್ಲಿ ನಾಗದೇವರನ್ನು ಭಕ್ತಿಯಿಂದ ಪೂಜಿಸಿ ಹಾಲೇರಿತಾರೋ ಅಂತವರಿಗೆ ತಮ್ಮ ಜಾಗವನ್ನು ಬಿಟ್ಟುಕೊಟ್ಟ ಬಂದಿದೆ. ಅದೇ ಮುಂದೆ ಆಚರಣೆಯಾಗಿ ಬಂದಿದೆ. ಹಾಗೆ ಇದೇ ಜಾಗಕ್ಕೆ ಸಂಬಂಧಪಟ್ಟ ನಾಗಬನ ಇಲ್ಲಿ ನಮ್ಮ ಮನೆ ಪಕ್ಕದಲ್ಲೇ ಉಂಟು. ಅದಕ್ಕೆ ಹಾಲು ಎರಿಲಿಕ್ಕೆ ಹೋಗುವ, ಆಯ್ತಾ? ಬನ್ನಿ. ಆ ನೋಡಿ, ತನು ಹಾಕ್ಲಿ ಹಾಕ್ಲಿಕ್ಕೆ ಎಲ್ಲ ರೆಡಿ ಮಾಡಿ ಇಟ್ಟಿದೆ ನೋಡಿ. ಊದ್ಬತ್ತಿ, ಬಾಳೆಹಣ್ಣು, ತೆಂಗಿನಕಾಯಿ, ಹೂವೆಲ್ಲ, ಮತ್ತೆ ಬೊಂಡ. ಇದಕ್ಕೆ ದನ ಕರು ಹಾಕ್ತದಲ್ಲ, ಅದೇ ಹಾಲು ಬೇಕು. ಆದ್ರೆ ಈಗೆಲ್ಲ ಪ್ಯಾಕೆಟ್ ಹಾಲು ಇಡ್ತಾರೆ. ಆದ್ರೆ ಮುಂದಿನ ಪೀಳಿಗೆಯಲ್ಲೆಲ್ಲ ಇದು ಬಾಕ್ಸ್ ಅಲ್ಲಿ ಇಡ್ತಾರೆ ಏನ, ಎಂತ ಅದು ಹಾಲದು ಪೌಡ್ರ್ ಬರ್ತದಲ್ಲ, ಅದು ಇಡ್ತಾರೆ ಏನ. ಈಗ ನಾಗಬನಕ್ಕೆ ಹೋಗ್ತಿದ್ದೇನೆ, ಬನ್ನಿ.
ಎಲ್ಲ ಇಟ್ಟು ಹೋಗಿದ್ದಾರೆ, ಯಾರು ಸಹ ಬರ್ಲಿಲ್ಲ. ನಮ್ಮ ಭಟ್ರು ಬರುವಾಗ ಸ್ವಲ್ಪ ಲೇಟ್ ಆಗ್ತದೆ. ಇಲ್ಲಿ ನೋಡಿ, ಇದೊಂದು ಮರ ಉಂಟಲ್ಲ, ಅಲ್ಲ ಇದರದ್ದು ವಿಶೇಷತೆ ಉಂಟು. ಇದು ಮರದ ಇದು ಎಂತ ಕಾಂಡ ಉಂಟಲ್ಲ, ಕಾಂಡ ಬಂತು ನಾನು, ಇದು ಕಾಂಡ ಉಂಟಲ್ಲ, ಕಾಂಡದಲ್ಲಿ ಹೂವಾಗುವಂಥದ್ದು. ಅದು ಇದರಲ್ಲಿ ಕೊಂಬೆ ಉಂಟಲ್ಲ, ಕೊಂಬೆಯಲ್ಲಿ ಆಗಲ್ಲ, ಇದು ಕಾಂಡ ಒಡೆದು ಬರು ಬರ್ತದೆ. ಅದು ವರ್ಷಕ್ಕೆ ಒಮ್ಮೆ ಹಾಗೆ. ಹೋದ ವರ್ಷ ಆಗಿತ್ತು, ಈ ಸಲ ತೋರಿಸ್ಲಿಕ್ಕೆ ಆಗ್ಲಿಲ್ಲ, ಹೋದ ವರ್ಷ ಆಗಿತ್ತು. ಇದರ ಕೊಂಬೆಯಲ್ಲೆಲ್ಲ ಆಗಲ್ಲ, ಇದು ಕಾಂಡದ್ದು ಒಡೆದು ಬರ್ತದೆ. ಇದರದ್ದು ಮರದ ಹೆಸರುಂಟು, ನಂಗೆ ಗೊತ್ತಿಲ್ಲ, ನಾ ಮತ್ತೆ ಯಾರ ಹತ್ರ ಕೇಳಿ ಹೇಳ್ತೇನೆ. ಹಾಗೆ ಇವತ್ತು nagara panchami ಜೊತೆಗೆ ಇವತ್ತು ಆಟಿ ಮಾರಿ ಪೂಜಾ. ಹಾಗೆ ಇವತ್ತು ನಾವು ದೇವ್ ಟೆಂಪಲ್ಗೆ ಹೋಗಿ ಬರುವ ಬನ್ನಿ. ಆ ನೋಡಿ, ಹಳೆ ಮಾರಿಗುಡಿಗೆ ಬಂದ್ವಿ. ತುಂಬಾ ಪವರ್ಫುಲ್ ದೇವಸ್ಥಾನ ಇದು. ನಮ್ಮ ಕಾಪಿನಲ್ಲಿ ಇದೇ ಫೇಮಸ್ ಮಾರಿಗುಡಿ ಅಮ್ಮ, ಕಾಪು ಮಾರಿಯಮ್ಮ. ಇಲ್ಲಿ ಕೊರಗಜ್ಜೆ ದೇವಸ್ಥಾನ ಸಹ ಉಂಟು. ಆ ಇದು ನಮ್ಮ ಹೊಸ ಮಾರಿಗುಡಿ, ಇದು ನಮ್ಮ ಜನಾರ್ದನ ಟೆಂಪಲ್. ಇನ್ನೊಮ್ಮೆ ರಥೋತ್ಸವ ಎಲ್ಲ ಆಗ್ತದಲ್ಲ, ಅವಾಗ ತೋರಿಸ್ತೇನೆ ನಿಮ್ಗೆ. ಭಟ್ರು ಬನಕ್ಕೆ ಬಂದ್ರಂತೆ, ಹೋಗುವ. ಹೇಳಿದಲ್ಲ ಅದು ಯಾವ್ದು ಮರ ಅಂತ, ಅದು ಅದರದ್ದು ಮರದ ಹೆಸರು ಸೊರಗೆ ಮರ ಅಂತೆ. ಓಕೆ, ಎಲ್ಲ ಕ್ಲೀನ್ ಆಯ್ತು, ತೊಳೆದಿಟ್ವಿ. ಇನ್ನೊಂದು ದೊಡ್ಡ ಭಟ್ರು ಬರಬೇಕು.
ನಾಗದೇವ ಸುಪ್ರಸನ್ನ ಸಮರ್ಪಯಾಮಿ. ಗೋವಿಂದ ಗೋವಿಂದ.
ಪೂಜೆ ಎಲ್ಲ ಮುಗೀತು. ಈಗ ನಮ್ಮ ಮನೆ ಪಕ್ಕದಲ್ಲಿ ನಾಗದೇವರದ್ದು ಊಟ ಉಂಟು, ಅಲ್ಲಿಗೆ ಹೋಗಿ ಬರುವ. ಊಟಕ್ಕೆ ಹೋಗ್ತಿದ್ದೇವೆ. ಹಾಗೆ ನಿಮಗೆ ನನ್ನ ಈ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ನನ್ನ ಈ ವಿಡಿಯೋವನ್ನು ಮುಗಿಸ್ತಿದ್ದೇನೆ. ಜೈ ಶ್ರೀರಾಮ್.